ಇವತ್ತು ಬಹಳ ಇದು ತುಂಬ ಖುಷಿಯಾದಂಥ ಒಂದು ದಿನ ಬಹಳ ವರ್ಷ ಆದಮೇಲೆ ಕಲಾವಿದರೆಲ್ಲ ಒಟ್ಟಿಗೆ ಸೇರುವಂಥ ಒಂದು ಸೌಭಾಗ್ಯ ಅದು ಯಾಕೋ ಗೊತ್ತಿಲ್ಲ ಇತ್ತೀಚೆಗೆ ಒಬ್ಬೊಬ್ಬರು ಮಕ್ಕಳು ಕಾಣ್ತಿರ್ಲಿಲ್ಲ ಇಲ್ಲವರು ಎಂಥವ್ರು ಗೊತ್ತಿರಲಿಲ್ಲ ಈಗ ಅಟ್ ಲೀಸ್ಟ್ ವಾಪಸ್ ಸ್ಟಾರ್ಟ್ ಮಾಡಿದೆ ಚಿಂಪರು ಥ್ಯಾಂಕ್ ಯು ಸೋ ಮಚ್ ಅನಂತ್ನಾಗ್ ಅವ್ರ ಬಗ್ಗೆ ಅನೇಕ ವಿಷಯಗಳನ್ನ ತಮಾಷೆಯಾಗಿ ಭಾಳ ಚೆಂದ ಚೆನ್ನಾಗಿ ಹೇಳಿದ್ರು ಹೇಳೋಕ್ಕೆ ಒಂದು ಖುಷಿ ಅದೇ ನನಗಾಗಿರೋ ಅನುಭವ ಘೋಷ ಯಾರೂ ಆಗಿಲ್ಲ ಅಂತ ನಾನು ಮೇಡಮ್ ಅವರು ಪಕ್ಕದಲ್ಲಿ ಇದ್ದಾರೆ ನಾನು ಅವರ ಪಾಮ ಇದನ್ನು ಪಾತ್ರ ಮಾಡಿದ್ದೆ ಎಂಬ ಭೂಮೇಶ್ ಶ್ವೇತ ಗುಲಾಬಿ ಭಾಳ ಆಗೋಯ್ತು ನಾನು ಆರ್ಟಿಸ್ಟ್ ಆಗ್ಬಿಟ್ಟೆ ಅಂತ ನನಗೆ ನಾನು ಡಿಕ್ಲೇರ್ ಮಾಡ್ಕೊಂಡು ಬಿದ್ದೆ ಕ್ಲೈಮ್ಯಾಕ್ಸ್ ತೆಗಿತಾ ಇದ್ರು ಅದು ಮದುವೆ ಸೀನೋ ಏನೋ ತೆಗಿತಾ ಇದ್ರು ಆಗ ಒಂದು ವಾಚ್ ಬರೋದು ಕಂಪ್ಯೂಟರ್ ಥರ ಅದು ಕಟ್ಟಿನಲ್ಲಿನೂ ಚೂಸ್ಕೊಂಡು ಕುಂತಿದ್ರು ನಾನು ಸುಮ್ಮನೆ ಬರದ ಎಲ್ಲ ಸರ್ ಆರಾಮಾಗಿದ್ದೀರಾ ಅಂತೆ ಒಂದು ಡೈಲಾಗ್ ಬಂತು ಅಂದರು ಅವತ್ತಿಂತ ನೀವು ನಂಬ್ತಿರೋ ತಿರ್ಗಾಬಿಡ್ತೀರೋ ನಾನು ತಿರ್ಗಾ ಅವ್ರ ಹತ್ರ ವಾಪಸ್ ಮಾತಾಡಿಸಿದ್ದೆ ಗಣೇಶ ಅನ್ನೋ ಅಲ್ಲಿ ಅಲ್ಲಿವರೆಗೂ ಮಾತಾಡಿದ್ದು ಆ ಥರ ಒಂದು ಎಕ್ಸ್ಪೀರಿಯನ್ಸು ಆಮೇಲೆ ಜಯರಾಮ್ ಅವರು ಹೇಳಿದ್ರು ನಿನ್ನ ತಲೆ ಇಲ್ಲ ಕೆಟ್ಟಿದ್ದೆ ಯಾಕೆ ಅವ್ರು ಒಬ್ಬರೇ ಕೂತಾಗ ಹೋಗಿದ್ದೆ ಅನ್ನೋದು ತುಂಬ ಆಸ ವಿದ್ಯಾನಿಕೆ ಮಾತನಾಡಿತ್ತು ಅಂತ ಹೇಳಿದ್ದು ಭಾಳ ದೊಡ್ಡ ಅನುಭವ ಇದಾದ ಮೇಲೆ ನನಗೆ ವೈಯಕ್ತಿಕವಾಗಿ ನಾನು ಲವ್ ಮಾಡೇ ಮದುವೆ ಆಗಬೇಕು ಅನ್ನೋ ಒಂದು ಏನಾದರೂ ಆಸೆ ಹೊಡ್ತು ನನ್ನ ಮನಸ್ಸಿನಲ್ಲಿ ಈ ವೈನಿಂದನೇ ಆಗಿದ್ದು ಹೌದು ಅದು ಆ ಅಮ್ಮ ಬೇರೆ ಅಂಥ ಚಂದ್ರುಳ್ಳಿ ಚೆಲ್ವಿ ಲಕ್ಷ್ಮಿಯವರು ಏನಿವರಿಬ್ಬರದು ಆ ಒಂದು ಕಾಂಬೋ ಏನು ಮಜಾ ಅಂದರೆ ಆ ಕಾಲದಲ್ಲಿ ನಾವೆಲ್ಲ ಪಿ ಯು ಸಿ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸು ಕಾಲೇಜಲ್ಲಿ ಓದುವಂಥ ಸಮಯದಲ್ಲಿ ಸ್ವಸ್ತಿಕ್ ಅಂತ ಒಂದು ಥಿಯೇಟ್ರು ಅಲ್ಲಿ ಇರದು ಚಿತ್ರ ಸುಮಾರು ಇಪ್ಪತ್ತೈದು ವಾರ ಹೊಡ್ತಾ ಇದ್ದಲ್ಲಿ ಆಗ ನಾನು ಹೋಗಿ ನೋಡಿದಾಗ ಒಂದು ಸರಿ ನೋಡಿದ್ದೆ ನಂಗೆ ರೋಡಲ್ಲೆಲ್ಲ ಯಾರು ಎಲ್ಲ ಬಂದಂಗೆ ಆಗೋದು ಯಾರು ಮಾತಾಡ್ತಂಗಾಗೋದು ಈ ಥರ ಎಲ್ಲ ಫೀಲಿಂಗ್ ಎಲ್ಲ ಸ್ಟಾರ್ಟ್ ಯಾರೋ ಸಿಗೋದು ಸಿಕ್ಕ ಹಾಕುವ ಆ ಥರ ಇವರು ಕಾದಲ್ ಬಂದ ಕನ್ನಡಣಪ್ಪ ಅವರ ಒಂದು ಹೇರ್ಸ್ ಇದೆಯಲ್ಲ ನನ್ನ ಪ್ರಕಾರ ರಜನಿಕಾಂತ್ ಅವರು ಬಿಟ್ಟರೆ ಅವ್ರಿಗೆ ಬಂದಿದ್ದ ಹೇರ್ಸ್ ಒಂಥರ ಸಾಫ್ಟ್ ಹೇರ್ಸ್ ಅವ್ರಿಗೆ ಅವರು ಆ ತಲೆನ ಬಾಚಿನ ಹತ್ರ ತರ ಹಿಂಗೆ ಅನ್ನೋರಿಗೆ ಬಹಳ ಮಜಾ ಇರೋದು ನೋಡೋಕ್ಕೆ ನಮಗೆಲ್ಲ ಯಾವ್ದು ಕತೆ ಜವಿ ಇದ್ದಂಗೆ ಇರತ್ತೆ ಟ್ರೈ ಮಾಡ್ತಾ ಇದ್ವಿ ಏನೇನು ಮಾಡಿದ್ರು ಎದೊಳ್ತಾನೆ ಇರಲ್ಲ ಹೇರ್ಸು ಗಾಳಿ ಬಂದರೆ ಹಂಗೆ ಆರೋ ಬ್ಯೂಟಿಫುಲ್ ಆ್ಯಕ್ಟ್ರು ಅವರ ಒಂದು ನಟನ ನೋಡಿ ಆಸ್ವಾದಿಸಿ ಬೆಳೆದಂಥವ್ರು ನಾವು ನನಗೊಂದು ತುಂಬ ಸಂತೋಷ ಅಂದರೆ ಅವರು ನನ್ನ ಒಂದು ತಂದೆಯ ಪಾತ್ರದಲ್ಲಿ ಒಂದು ಚಿತ್ರದಲ್ಲಿ ಮಾಡಿದ್ರು ಅದು ನನಗೆ ಭಾಳ ಒಳ್ಳೆಯ ಹೆಸರನ್ನ ತಂದು ಕೊಟ್ಟಂಥ ಒಂದು ಚಿತ್ರ ಆಮೇಲೆ ಇಲ್ಲೆಲ್ಲ ಮಾತಾಡ್ತಾ ಇದ್ದೀವಿ ಈ ರೀತಿ ನಿಧಾನ ಆಗೋಯ್ತು ಇವರಿಗೆ ಬಂದಿದ್ದು ಅವಾರ್ಡು ಅಂತ ಆ್ಯಕ್ಚುಲಿ ನಮ್ಮ ಬಾಸ್ ಮೇಲಿದಾರ ಅವ್ರು ಇದ್ದಿದ್ದಕ್ಕೆ ಬೇಕು ಬಂದಿದೆ ಬೇರೆಯವ್ರಿಗಾದರೆ ಅದಕ್ಕೆಲ್ಲ ಅಪ್ಲಿಕೇಶನ್ ಕೊಡಬೇಕಾಗಿತ್ತು ಸೊ ವಿ ಆರ್ ಟು ಥ್ಯಾಂಕ್ ಮೋದಿಜಿಯವರಿಗೆ ಥ್ಯಾಂಕ್ಸ್ ಹೇಳಬೇಕು ಯಾಕೆಂದರೆ ಅವರು ಅವಾರ್ಡ್ ಇಲ್ಲ ಭಾಳ ಪ್ರಜ್ಞಾವಂತರನ್ನು ಹುಡುಕಿ ಹುಡುಕಿ ಅವ್ರು ಏನಾದ್ರು ಹತ್ತು ಹದಿನೈದು ವರ್ಷದ ಹಿಂದೆ ಶುರು ಮಾಡಿಬಿಟ್ಟಿದ್ರೆ ನನ್ನ ಪ್ರಕಾರ ಇನ್ನೂ ಎಷ್ಟೋ ಜನಕ್ಕೆ ಎಷ್ಟೋ ಅವಾರ್ಡ್ಸ್ಗಳು ಬರಬೇಕ ಸೊ ಹಾಗಾಗಿ ಎಲ್ಲ ಪ್ರತಿಭೆಯವರೆಂದ ಎಲ್ಲರನ್ನೂ ಗುರುತಿಸ್ತೀವಿ ಅದರಲ್ಲಿ ನನ್ನಂತ ಒಬ್ಬ ಪಾಮನನ್ನು ಗುರುತಿಸಿದ್ದಾರೆ ಐ ಆಮ್ ವೆರಿ ಹ್ಯಾಪಿ ನನ್ನ ನನಗೆ ಗೊತ್ತಿಲ್ಲ ನಂಗೆ ನಾನು ಬೆಳಗ್ಗೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ ಅಂದರೆ ಅವರು ಗುರುತಿಸ್ತಾರೆ ಯಾರ್ಯಾರು ಏನೇನು ಮಾಡಬೇಕು ಅಂತ ಸೊ ಹಾಗಾಗಿ ಅನಂತಾಗ ಅವರಿಗೆ ಮತ್ತು ಹಾಸನ್ ರಘು ಅವರಿಗೆ ಸಿಕ್ಕಿರೋ ಸಿಕ್ಕಿದ್ರೆ ಭಾಳ ದೊಡ್ಡ ವಿಷಯ ಅದು ನಮ್ಮ ಉದ್ಯಮಕ್ಕೆ ಸಿಕ್ಕಿರೋದು ನಿಮ್ಮ ಇಬ್ಬರಿಂದ ನಾವೆಲ್ಲ ತಿರುಗಿ ವಾಪಸ್ಸು ಉದ್ಯಮ ಸೇರಿದೆ ಅಲ್ಲ ಒಳಗಡೆ ಎಂಥ ಬ್ಯೂಟಿಫುಲ್ ಇದು ನೋಡೋಕ್ಕೆ ಇವಾಗ ನಾನು ಆಗ್ತದೆ ನಾವೆಲ್ಲ ಹೆಂಗಾಗಿದ್ದೀವನೇ ಸೋತಿನ ಥರ ಆಗ್ಬಿಟ್ಟಿದ್ರು ಎಷ್ಟು ಜನ ಒಳ್ಕಂಡ್ರೆ ಇವಳು ಆಗೋಲ್ಲ ಇವ್ರು ಕಂಡ್ರೆ ಅವ್ರು ಆಗೋಲ್ಲ ಆ ಥರ ಆಗಿರ್ಬೋದು ನಾವಂತೂ ಮಾತು ನಿಲ್ಲಿಸೇ ಒಂದು ಒಂದು ವರ್ಷ ಮೇಲಾಗಿದೆ ಅಲ್ಲ ಮಾತಾಡದೆ ನಿಲ್ಲಿಸ್ಬಿಟ್ಟೆ ನಾನು ವೇಸ್ಟು ಮಾತಾಡಿ ಯಾಕೋ ನಾವು ಏನೋ ಅನ್ನೋದು ಅದು ಏನೋ ಬರೋದು ಯಾಕೆ ಬೇಕು ನನಗೆ ಶೂಣ ಇದ್ದು ನಮಗೂ ಅರವತ್ತೆರಡು ಆಯಿತು ಇನ್ನೇನು ಮಾತಾಡೋದಿಲ್ಲ ಮಾತಾಡೋದಲ್ಲ ಮಾತಾಡೋಕಿಲ್ಲ ನಾನು ಇನಿವೆ ಅನಂತಣ್ಣ ಇವರೆಲ್ಲರೂ ಹೇಳಿದ್ರಲ್ಲ ಹಂಡ್ರೆಡ್ ಪರ್ಸೆಂಟ್ ಐ ವಿಲ್ ಪ್ರಿಡಿಕ್ಟ್ ನೀವು ಮೂರು ವರ್ಷ ಆಯ್ತು ಬರ್ತೀವಿ ಬರ್ತಾ ಇದ್ದೀವಿ ಯಾಕೆ ಅಂದರೆ ತುಂಬ ಪರಿಶುದ್ಧವಾದಂಥ ಮನಸ್ಸು ತಮ್ಮ ಎಲ್ಲಿ ಪರಿಶುದ್ಧತೆ ಇರುತ್ತೆ ನಾನು ವಿಶೇಷವಾಗಿ ಅವರ ಆಧ್ಯಾತ್ಮದ ಒಂದು ಬದಲಾವಣೆ ಪರಿವರ್ತನೆಯನ್ನು ನಾನು ಗಮನಿಸಿದ್ದೀನಿ ನಾನು ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ ಒಂದೊಂದು ಮಾತಲ್ಲೂ ಕೂಡ ಉಪನಿಷತ್ತಿನ ಭಾಷೆಗಳು ಬರ್ತಾ ಇದೆ ಅಷ್ಟು ಪರಿಪಕ್ವಾಗಿದ್ದೀರಿ ನೀವು ನಿಮ್ಮಂಥವರು ನಿಮ್ಮ ನೆರಳಲ್ಲಿ ನಾವೆಲ್ಲ ನೋಡ್ತಾ ಇದ್ರೆ ವಿ ಫೀಲ್ ಸೋ ಪ್ರೌಡ್ ಅತ್ಯಂತ ಮಹನೀಯರ ಜೊತೆ ನಾವೆಲ್ಲ ಬದುಕುಟ್ರಪ್ಪ ನಮ್ಮಷ್ಟು ಅದೃಷ್ಟ ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಸಿಗಕ್ಕೆ ಸಾಧ್ಯ ಇಲ್ಲ ಇವತ್ತಿನ ಹುಡುಗರೆಲ್ಲ ಕಾಲವಾಗಿರುವಂಥ ನಟರುಗಳದೆಲ್ಲ ವಿಶಸ್ ಮಾಡ್ತಾರೆ ಯಾವಾಗ ಅವರು ಹುಡುಗಬ್ಬ ಮತ್ತು ಅವ್ರ ಸತ್ಯ ಜನ ನೆನಪು ಮಾಡ್ಕೊಂಡು ನಮಗೆಲ್ಲ ಎಷ್ಟು ಖುಷಿ ಅಂದರೆ ರಾಜ್ಕುಮಾರ್ ಶಂಕರ್ ಶಂಕರ್ನಾಗ ಇವರು ಪ್ರಭಾಕರ್ ವಿಷ್ಣುವರ್ಧನ್ ಅವರು ಇಂಥ ಮಾನೆಯರ ಜೊತೆ ನಾವೆಲ್ಲ ನಡೀತೀವಿ ಎಂಥ ಬ್ಯೂಟಿಫುಲ್ ದಿನಗಳನ್ನ ಕಂಡವರು ಸರ್ ನೀವು ನೂರು ವರ್ಷ ಚೆನ್ನಾಗಿರಬೇಕು ಆನಂದವಾಗಿರಬೇಕು ನಿಮ್ಮ ಸಿಕ್ಕಿರೋ ಒಂದು ಅವಾರ್ಡ್ ಇದೆಯಲ್ಲ ಸರ್ ಇನ್ನೊಂದೇನೋ ನೆಕ್ಸ್ಟ್ ಹೇಳಿದ್ರಲ್ಲ ಅದು ಕೂಡ ಆಗುತ್ತೆ ಸರ್ ಬರಲೇಬೇಕು ನೀವು ನೋಡ್ಕೊಂಡು ಬರಲೇಬೇಕು ಬನ್ನಿ ಬರ್ತಾರೆ ವೆರಿ ಥ್ಯಾಂಕ್ಫುಲ್ ಸರ್ ನೀವು ಬಗ್ಗೆ ಎರಡು ಮಾತಾಡೋರು ನಾವು ಅದು ದೊಡ್ಡವ್ರಲ್ಲ ಬಟ್ ಆಮ್ ವೆರಿ ಹ್ಯಾಪಿ ಮೇಡಮ್ ಮಾಡಿದಿರಿ ನಾನು ವಿಲಂಬರ ಮಾಡಿದ್ದೆ ನಿಮ್ಮ ಜೊತೆ ಆಮೇಲೆ ನೀವು ಕ್ಯಾಚ್ ಹಾಕೊಂಡಿದ್ದೆಲ್ಲ ನೋಡಿದ್ದೀನಿ ನಾನು ದಿನಾನೆ ಅದು ಶ್ವೇತಾ ಗುಲಾಬಿ ಪಿಕ್ಚರ್ ಕೆ ವಿ ರಾಜು ಅವರು ಏನೋ ಅನ್ಕೊಂಡ್ರು ನೀವು ಫ್ರೆಂಡ್ ಅಲ್ಲಿ ಏನು ಹಾಕೊಂಡಿದ್ದೀನಿ ಅವಾಗ ಇವ್ರು ಬಂದು ಸಮಾಧಾನ ಮಾಡ್ತಾ ಅವಾಗ ನಾನು ನಾಮ್ ಅವ್ರು ಅಲ್ಲಿ ನೋಡಿದ್ದೀನಿ ಕ್ಯಾಶ್ ಹಾಕ್ತಾವೆ ಆ ಥರ ಹೋಗಿ ಬೈಕೊಡ್ತಾರಲ್ಲ ನಾಮ್ ಶಾರ್ಟ್ ಅಲ್ಲಿ ನೋಡಿದೆ ನಾನು ಸಮಾಧಾನ ಮಾಡ್ತಾ ಇದ್ದರು ಮೇಡಮ್ ಅವತ್ತು ದುಃಖದಲ್ಲಿದ್ದರು ನಾನು ಅವರು ಬಾಮಾಯಿಂದ ಪಾತ್ರ ಕೆ ವಿರಾಜ್ ಅವ್ರಿಗೆ ಗೊತ್ತಲ್ಲ ಸ್ವಲ್ಪ ರಫು ಮಾತಾಡೋದು ಅವ್ರು ಏನು ಅನ್ಬಿಟ್ರು ಅವ್ರಿಗೆ ಅಡುಗೆ ಅವ್ರಿಗೆ ಆಗ ಇವರು ಆ ಸೂಟಲ್ಲಿ ಬಂದಿದ್ದು ನಾನು ಇವ್ರನ್ನ ನೋಡಿದ್ದು ಎಷ್ಟು ಚೆನ್ನಾಗ್ ಅವನಪ್ಪ ನಮ್ಮಅಪ್ಪನಿಗೆ ಹೇಳಿ ಕಲರ್ ಚೇಂಜ್ ಮಾಡಿಸ್ತಾರೆ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಹೇಳಿ ಆ್ಯಂಡ್ ನಮ್ಮ ಮೃಗುವಣ ನಾನು ಅಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಅವ್ರ ವೈಟ್ ಮಾಸ್ಟರ್ ನೀವು ನೆನಪಿಟ್ಟಿದ್ದೀರಿ ಇದು ನಮ್ಮ ಒಳಗೆ ಹೋಟ್ಲು ಕಟ್ಟೋದಲ್ಲ ಈಗ ನಾವು ಯಾರಿಗೇನು ಕಡಿಮೆ ಅನ್ನೋ ಚಿತ್ರದಲ್ಲಿ ನಾನು ಕ್ಲಾಪ್ ಅಸಿಸ್ಟೆಂಟು ನೀವು ಮಾಸ್ಟರ್ ಅಲ್ಲಿಂದ ಕೂಡ ನಿಮ್ಮನ್ನು ನಾನು ನೀವು ಅಲ್ಲಿ ಹೋದಾಗ ತೊಡೆ ಪಡೆ ಎಲ್ಲ ಕಟ್ಟಿಬಿಟ್ರಿ ನಾನು ಅದರ ಬಿದ್ದೋಗ್ಬಿಟ್ಟೆ ಯಾರು ಎಲ್ಲ ನೋಡಿದ ಮೇಲೆ ಆಮೇಲೆ ನೋಡಿದೆ ನೀವು ತಾಮ ಗೊತ್ತಾಯಿತು ನನಗೆ ಕಂಗ್ರ್ಯಾಟ್ ಸರ್ ತುಂಬ ಖುಷಿಯಾಯಿತು ಥ್ಯಾಂಕ್ ಯು ಸೋ ಮಚ್ ಸರ್ ಆಮೇಲೆ ನಮ್ಮ ಚೇಂಬರ್ಗೆ ಮತ್ತೊಮ್ಮೆ ಮಗದೊಮ್ಮೆ ದೊಡ್ಡ ಧನ್ಯವಾದ ಮತ್ತೆ ಮತ್ತೆ ಸೇರಿಸ್ತೀರಿ ಎಲ್ಲ ಮನಸ್ಸುಗಳನ್ನ ಬೆಸೀತಾ ಇದ್ವಿ ಎಲ್ಲರೂ ಸೇರ್ತಾಯಿದ್ವಿ ಯಾವಾಗ ದೊಡ್ಡ ಕುಟುಂಬ ಇರುತ್ತಲ್ಲ ಒಟ್ಟು ಕುಟುಂಬ ಭಾಳ ಬ್ಯೂಟಿಫುಲ್ ಇರುತ್ತೆ ಹಬ್ಬ ಅವ್ರಿಗೆ ನಾನು ಎಲ್ಲ ಸೇರಿದಂಗೆ ಹೆಂಡುಗಲ್ಬರು ಅಂತ ಬರ್ತಾರೆ ಮದುವೆ ಆದಾಗ ಗಂಡ ಹೆಂಡತಿ ಸಪ್ರೇಟು ಒಬ್ಬರನ್ನೊಬ್ರು ಮಾತಾಡಿಸ್ಬೋಣ ಬರೀ ಹಬ್ಬ ಯಾವ್ದು ನಮ್ಮ ಮನೆಗೆ ಹೋಗ್ಬಿಟ್ರೆ ಒಂದೇ ಮನೇಲಿ ನಾಲ್ಕು ಜನ ಫೋನ್ ಹಿಡ್ಕೊಂಡು ತಾತ ಅಲ್ಲಿ ಅಲ್ಲಿ ಎಂಟಿ ಇಲ್ಲಿ ಇನ್ನೊಬ್ರು ಇಲ್ಲಿ ಅಲ್ಲಿ ಮನೇಲಿ ಮಾತಾಡಿಸಲ್ಲ ನೆಂಟರು ಬರಲ್ಲ ಹಂಗಾಗಬಾರ್ದು ನೀವು ಮಾಡಿದ ಎಕ್ಸ್ಟ್ರಾಡಿನರಿ ಫಸ್ಟು ನಿಮಗೆ ತಾಂಕ್ ಯು ಧನ್ಯವಾದ